ಸಡನ್ ಹೋಗ್ತಾ ಇದ್ದೇನೆ, ಸಡನ್ ಹೀಗಾದದ್ದು ಗಾಡಿ.
ಅದೇ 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 ನಮ್ಮದು ಸಹ ಆಗಿದೆ, ಎಲ್ರದ್ದು ಸಹ ಆಗಿದೆ.
ಅಲ್ಲ ಹೌದಾ, ವಿಷಯ ಹೌದಾ ಅದು? ನಾನು ಹೇಳಿದೆ ಎಂಥ ರೋಡ್ ಸರಿ ಉಂಟು.
ಚಳಿ ಆಗ್ತಾ ಇದೆ, ಅದಂದ್ರೆ ಸ್ವಲ್ಪ ನೆಂದಿದ್ ನಾವು ಹಾಗಾಗಿ ಅಲ್ಲ.
ಸ್ವಲ್ಪ ಅಲ್ಲ, ಸರಿ ಜಂಡಿ ಆಗಿದೆ.
ಯಾರು ನೋಡಿ ನೋಡಿ ನನ್ನನ್ನು
ನಮಗೆ ಶ್ರವಣ ಹೇಳಿದ್ದು ನೀವು ಇಂಜಿನಿಯರ್ ಅಂತ.
ಸಿವಿಲ್ ಇಂಜಿನಿಯರಿಂಗ್ ಲೆವೆಲ್ ಹೋಗ್ಬಿಟ್ಟೆ ನೋಡಿ.
ಚಳಿಗೆಲ್ಲ ಚಿಪ್ಸ್ ಫುಲ್ನಾಗಿ ಕಾಣ್ತದೆ. ಇಲ್ಲಿ ಒಂದು ಕಡೆ ನಿಂತಿದೆ. ಹೇಗೆ ಅಂಕಲಲ್ಲ ಬಲೆ, ಭಾಳ ರಿಸ್ಕಿ.
ಇವರು ಮಾತ್ರ ಟಿಪ್ ಟಾಪ್ ಬಂದಿದ್ದಾರೆ ಆಯ್ತಾ. ಅವ್ರಿಗೆ ಮಾತ್ರ ಮಳೆ ಗಾಳಿ ಬಿಸಿಲು ಏನು ಸಿಗಲ್ಲ ಇವರಿಗೆ.
ಆನೆ ಲದ್ದಿ ನೋಡ್ಬೋದು, ಫುಲ್ ಆನೆ ಲದ್ದಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಎಲ್ಲ ಒದ್ದೆ ರೈನ್ ಕೋಟ್ ಎಲ್ಲ, ಶೂ ಒಳಗೆಲ್ಲ ನೀರು ಹೋಗಿದೆ. ಉಡುಪಿಯವರು ಪುನಃ ಇಳಿಸ್ತಿದ್ದಾರೆ ಗಾಡಿಯನ್ನು. ಅಂಕಲಲ್ಲ ಬಲೆ, ಭಾಳ ರಿಸ್ಕಿ. ಫ್ರಂಟ್ ಬೇಕು ಬೇಡ, ಫಸ್ಟ್ ಗೇರಲ್ಲಿ ಮೇಲೆ ಹೋಗಿ. ಏನಾಗೋದಿಲ್ಲ, ಹೋಗ್ತಾರೆ ಅವರು, ಹೋಗ್ತಾರೆ ಬಿಡಿ. ಅದು ಸ್ವಲ್ಪ ಡೌನ್ ಉಂಟಲ್ಲ ಗಾಡಿ. ಇಳಿಸ್ತಿದ್ದಾರೆ. ಅಂಚೆ ಬಲ್ಲ ಅಂಚೆ. ವರುಣ್, ಶ್ರವಣ ಅಲ್ಲ, ಸಾರಿ ವರುಣ್. ವರುಣ್ ಏ ಸರ್ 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 ಸ್ವಲ್ಪ ಅಲ್ಲಿ ಆನೆ ಲದ್ದಿ ನೋಡ್ಬೋದು, ಫುಲ್ ಆನೆ ಲದ್ದಿ.
ಆನೆ ಪೆಲಕಾಯಿ ತಿಂದು ಬಂದಿದೆ.
ಆನೆ ಹಲಸಿನ ಹಣ್ಣು ತಿಂದು ಬಂದಿದೆ, ಹಾಗಾಗಿ ಹಲಸಿನ ಬೀಜ ಉಂಟು. ಟೈಮ್ ಆರು ಇಪ್ಪತ್ತಾಯಿತು. ರಿಡ್ಜ್, ಮಂಕನಹಳ್ಳಿ ರಿಡ್ಜಿನ ಹತ್ರ ಬಂದಿದ್ದೇವೆ. ಲಾಸ್ಟ್ ಟೈಮ್ ಇದರ ಬಗ್ಗೆ ಹೇಳಿದ್ದೆವು. ಒಂದು ಸೈಡಲ್ಲಿ, ಎರಡು ಸೈಡಲ್ಲಿ ನೀರು ಹರಿತದೆ ರಿಡ್ಜ್ ಅಂತೇಳಿ. ಲೆಫ್ಟ್ ಸೈಡಲ್ಲಿ ಅರೇಬಿಯನ್ ಸಿ, ಈಚೆ ಬೆಂಗಾಲಿಗೆ ಹೋಗ್ತದೆ ನೀರು ಮಳೆಗಾಲದಲ್ಲಿ. ಎಲ್ಲ ಟೂರಿಸ್ಟ್ನವರು ಬಂದರು.
ಒಮ್ಮೆಲೆ ಜೋರು ಮಳೆ ಬಂತು. ಇದು ಎಂತ ಸ್ಕೂಲ ಅಂತ ಸ್ಕೂಲ್ನ ಕಾಣ್ತದೆ. ಇಲ್ಲಿ ಒಂದು ಕಡೆ ನಿಂತು ಹೇಗೆ
ಸೂಪರ್ ವೆದರ್, ತುಂಬಾ ಸೆಕೆ ಇತ್ತಲ್ಲ, ಈಗ ಸರಿ ಆಯ್ತು.
ಮೈಸೂರು ಪಾಕ್ ಹೇಗೆ ಉಂಟು?
ಹ್ಮ್ ಹಸ್ವಾಗ್ತಿದೆ ಮತ್ತೆ ಎಂತ ಮಾಡುದು?
ಅಲ್ಲಿ ಕರಿಬೇಕು ಕರಿಬೇಕು ಅವರನ್ನು. ಹಾ, ಬೇಡ ಬೇಡ. ಕಾಗಿನೆಲೆಗೆ ಹೋಗಿ ಬರುವಾಗ ಧಾರಾಕಾರ ಮಳೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ನೋಡಿ, ಎಲ್ಲ ಒದ್ದೆ ರೈನ್ ಕೋಟ್ ಎಲ್ಲ, ಶೂ ಒಳಗೆಲ್ಲ ನೀರು ಹೋಗಿದೆ. ಒಂದು ಮೂರ್ನಾಲ್ಕು ಕಿಲೋಮೀಟರ್ ಬಂದ ನಂತರ ಸ್ವಲ್ಪ ಸಹ ಇಲ್ಲ, ಎಲ್ಲ ಡ್ರೈ ಅಲ್ವಾ. ಇಲ್ಲಿ ಮಳೆ ಇಲ್ಲ ನೋಡಿ, ಆ ಶೂಸ್ ಎಲ್ಲ ಚಂಡಿ ಆಗಿದೆ.
ಶೂಸ್ ಎಲ್ಲ ಚಂಡಿ ಚಂಡಿ.
ವಿಚಿತ್ರವಾದ ವೆದರ್.
ಅದು ಅವರಿಗೆಲ್ಲ ತೋರಿಸು ನೋಡಿ, ಭಯಂಕರ ಹೆಲ್ಮೆಟ್ ಎಲ್ಲ ಹಾಕೊಂಡು ನೋಡಿ ನೋಡಿ
ಎಲ್ರಿಗೆ ತೋರಿಸಿ ಕೋಟೆ ಎಲ್ಲ.
ಪ್ಯಾಂಟ್ ಲೊಟ್ಟೆ ಅಂತ.
ಅದು ತೋರಿಸಿ. ಹಾ, ಇವರು ಮಾತ್ರ ಟಿಪ್ ಟಾಪ್ ಬಂದಿದ್ದಾರೆ ಆಯ್ತಾ. ಅವ್ರಿಗೆ ಮಾತ್ರ ಮಳೆ ಗಾಳಿ ಬಿಸಿಲು ಏನು ಸಿಗಲ್ಲ ಇವರಿಗೆ. ಈಗ ಒಂದು ಚಾ ಕುಡಿಲಿಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನಾನೆಲ್ಲ ಫಸ್ಟ್ ಒಂದು ರೀಲ್ಸ್ ಮಾಡುವ, ಮತ್ತೆ ಕತ್ಲೆ ಆಗ್ತದೆ ಅಲ್ವಾ. ಗಗನ್ ಅವ್ರು ಫುಲ್ಲು ಜೋಶಲ್ಲಿ ರೆಡಿ ಆಗ್ತಾ ಇದ್ದಾರೆ.
ಇಲ್ಲಿ ಒಂದು ಸಣ್ಣ ಕೆರೆ ಉಂಟು. ರಿಡ್ಜ್. ನಾಯಿ ನೋಡಿ, ನಾಯಿ ಭಾರಿ ಚುರುಕುಂಟು ನಾಯಿ. ಏನಾದರೂ ಕೊಡಿ ಅಂತ ಕೇಳುದು ಅದು, ಕೊಡಿ ಕೊರ್ಲೆ, ಹಾಂ ಎಲ್ಲ ಕೊರ್ಲೆ ತಿನ್ರ ಅಂತ. ನಿಕ್ಲ ಗೊಬ್ಬದ ಕಡಪೊಡ್ದು ಆಯ್ತು ಅಣ್ಣ, ಕೊರ್ಲೆ ಬಿಸ್ಕುಟ್ ಅಂತ ಕೇಳಿ ನಾವು. ಬಾ ಬಾ, ಒಂದು ಮೈಸೂರು ಪಾಕ್ ಕೊಟ್ಟೆ ನಾಯಿಗೆ, ತಿಂತ ಉಂಟು.
ಮಾಂಕ ಮಾಂಕನಲ್ಲಿ ಅಲ್ಲಿ ಮೂಕ ಪ್ರಾಣಿಗೆ
ಅಲ್ಲ, ಖುಷಿ ಆಗ್ತಾ ಉಂಟು ಅದಕ್ಕೆ, ಸ್ವೀಟ್.
ಮಾಂಕನ.
ಹೌದು, ಮಂಕನಹಳ್ಳಿಯಲ್ಲಿ ಮೂಕ ಪ್ರಾಣಿಗೆ ಮೈಸೂರು ಪಾಕ್. ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ. ಎಷ್ಟು ಹುಷಾರುಂಟು ಅಂತ ಹೇಳಿದರೆ ಯಾರು ಎಂತ ಕೊಡ್ತಾರೆ ಕಾಯ್ತಾ ಇತ್ತು ಪಾಪ. ಇವತ್ತು ಲಕ್ಕಿ ಈ ನಾಯಿ, ಯಾಕಂತ ಹೇಳಿದರೆ ಮೈಸೂರು ಪಾಕ್ ಇತ್ತು ನಮ್ಮ ಬ್ಯಾಗಲ್ಲಿ. ಮೊನ್ನೆ ನಾಯಿಗೆ ಎಂತ ಇರಲಿಲ್ಲ ನಮ್ಮ ಬ್ಯಾಗಲ್ಲಿ.
ಗ್ಲಾಸ್ ಚೇಂಜ್
ಕಂತಪುರ ಇರ್ನ ಇಂಚ ರೋಡ್ ಇರ್ತಿತ್ತಲ್ಲ ಮೊಬೈಲ್ ಇಂಬರ್ತಿಲ್ಲ ಏರ್ ಬೇರೆ ಯಾರ್ಯಾಗ ಹಾಕ್ಯಾರ ಬೇರೆಗ?
ಓಯ್ ತಿರ್ತಿರು ಕುದುದು ಬಿಡ್ನದ ಅವು ನೆಟ್ವರ್ಕ್ ದಿಕ್ಕಣ ಅಂಚಿನಿ ಬುಕ್ಕ
ಯಾರಾದ್ರೂ ಹೊಡೆದ್ರ ನಿಮ್ಗೆ?
ನೇ ಇಡೆ ಬಲ.
ವಾ
ಏ ಇದ್ದಾಯ್ತಿ ಜಾಕೆಟ್ ಪಾಡೊಂದುಲ್ಲ ಚಂಡಿ ಆತಾರು
ಆ
ಅಂದು ಫಸ್ಟ್ ಚಂಡಿ ಆದಿತ್ತು ಬೊಕ್ಕ ಪಾಡ
ಫಸ್ಟ್ ಚಂಡಿ ಅದು ಬೊಕ್ಕ ಜಾಕೆಟ್ ಪಾಡ್ನ
ಎಂಚಿನ
ಇತ್ತೆ ಇಂಜ ನಿಕಲ ಇತ್ತೆ ಒಂದುಂಡ
ಮಿಸ್ಟುದಿಲ್ಲ ಎಂಚ ತೋಜುಂಡು
ಏ ಒಂಜಿ ಹೆಲ್ಪ್ ಮಲ್ಪರ ಎಂಗ್ಲ ಸೂನ್ ಒಂಜಿ ನೀರು ಇಲ್ಲಡೆ ಕಡ್ಪೊಡು ಬಾ ದೆಕ್ಕದು ಕೊರ್ಪೆ.
ಇಂಚಿನ ಆ ಎನ್ನ ರಡ್ ರಡ್ ಉಂಡು ಮೂಜಿ ಉಂಡು ಸೆಟ್ ಕೊರ್ಪೆ ವಾಶ್
ಅತ್ತ ಈರೆ ಕೊರ್ಪೆ
ನಿಕಲೆ
ಎನ್ನ ಮೂಜಿ ಶೂ ಉಂಡು ವೈಟ್
ಈರ್ ಪಿರ ಪೂಜೊಂದಾರ ಅಂದೆ.
ಇಂದೇ ನಂಗೆ ವಿಡಿಯೋಗ್ರಾಫರ್ ಆರು ಉಲ್ಲೇರು ರೀಲ್ಸ್ ಬಂದ್ ನಿಕಲ್ ಉಲ್ಲಾರು ನಿಕಲ್ ರೀಲ್ಸ್ ಬಂದ್ಪ್ಲೆ ಬರ್ತಾರೆ.
ಅಂದಂದು ಬಲೆ ಅದೇ ನೆಟ್ವರ್ಕ್
ಮಂಕನಹಳ್ಳಿಗೆ ಬಂದಿದ್ದೇವೆ. ಬಿಸಿ ಬಿಸಿ ಮ್ಯಾಗಿ ರೆಡಿ ಆಗ್ತಾ ಉಂಟು. ಮ್ಯಾಗಿ ಮತ್ತು ಕಾಫಿ ಅಥವಾ ಟೀ. ಚಳಿಗೆಲ್ಲ ಚಿಪ್ಸ್. ಅದೇ ರೀತಿ ಮ್ಯಾಗಿ ಮತ್ತು ಕಾಫಿ ಹೇಳಿದೆ. ಮ್ಯಾಗಿ ಯಾವಾಗಲೇ ಹೇಳಿದರೆ ಆಗ ಆಗಲಿಲ್ಲ ಇನ್ನೂ ಸಹ ಅಲ್ವಾ ಬರೋಣ್ರೆ? ಹ್ಞೂ
ಒಂದಾಗ ಹೇಳಿದಾರಂತೆ ಮ್ಯಾಗಿ ಆಗಿಲ್ಲ ಅಣ್ಣ, ಆಯ್ತಾ?
ಇದು ಸುಬ್ರಹ್ಮಣ್ಯಕ್ಕೆ ಅದೇ ಸುಬ್ರಹ್ಮಣ್ಯ
ಟೂ ಮಿನಿಟ್ಸ್ ಅಲ್ಲಿ ಮ್ಯಾಗಿ ಅಂತ ಹೇಳ್ತಾರೆ
ಟೂ ಮಿನಿಟ್ಸ್ಗೆ ಆಗಲ್ಲ, ಬೇಕಾದ್ರೆ ಟ್ರೈ ಮಾಡ್ತೀರಾ?
ಅಲ್ಲ? ಅದು ಆ್ಯಡ್ ಅವ್ರಿಗೆ ಹೇಳ್ಬೇಕು ನಾನು ನೆಕ್ಸ್ಟ್.
ಟೂ ಮಿನಿಟ್ಸ್ ಆಗಲ್ಲ, ಹತ್ತು ನಿಮಿಷದಲ್ಲಿ ನಾನು ಮಾಡಿ ಕೊಡ್ತೇನೆ.
ಹಾ
ಸ್ಟಾಪ್ ವಾಚ್ ಇಡಿ ಇಲ್ಲಿ. ಈಗಲ್ಲ ಈಗಲ್ಲ ಸ್ಟಾರ್ಟ್ ಮಾಡ್ತೇನೆ. ಹತ್ತೇ ನಿಮಿಷ ಮಾಡಬೇಕಾ?
ಅದು ಸ್ಟವ್ ದೊಡ್ಡದಾದ್ರೆ ಆಗುತ್ತೆ.
ಅದು ನಂಗೆ ಗೊತ್ತಿಲ್ಲ, ನಾನು ಮನೇಲಿ ಮಾಡ್ತೇನೆ, ನಮ್ದು ಸಣ್ಣ ಗ್ಯಾಸ್. ಹತ್ತೇ ನಿಮಿಷ. ಬಿಸಿ ನೀರು ಬೇಕು,
ಪವರ್ ಬ್ಯಾಂಕ್ ಏನಾರು ಉಂಟು, ಮೊಬೈಲ್
ನೆಕ್ಸ್ಟ್ ಇವರು
ಕುದಿಯುವ ನೀರು ಬೇಕು.
ಉಂಟು ಸರಿ ಆತ.
ಎಡಿಟ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಓಕೆ ಓಕೆ, ಶೋರ್
ಬಿಸಿ ನೀರು ಕಟ್ ಕಟ್ ಮಾಡು, ಪಟ ಪಟ.
ನೀರು ಕೊಡ್ತೀರಾ ಐದು ನಿಮಿಷ ಕೂಡ.
ಅದು ಫುಲ್ ವೈರಲ್ ಆಗ್ಬಿಡ್ಬೇಕು ರೀಲ್ಸ್,
ಬಿಸಿ ನೀರು ಕುದೀತದೆ,
ಓಕೆ, ಜೈ
ಆಯ್ತಾ?
ಮುಚ್ಚು.
ಮಾಡುವ ಮಾಡುವ.
ಹಾಂ,
ಫುಲ್ ವೈರಲ್ ಆಗ್ಬೇಕು ರೀಲ್ಸ್.
ಎಸ್ ಎಸ್
ಅಲ್ಲಿ ಹಲ್ದಿ.
ಹಾ ಹ್ಮ್
ಶೋರ್ ಶೋರ್. ಬಂತು ಈ ಬಂತು
ನಮ್ಮ ಎಡಿಟಿಂಗ್ ಮಾಸ್ಟರ್
ಹ್ಮ್ ನೆಕ್ಸ್ಟ್
ನಮ್ಗಲ್ಲ, ನಮ್ದೊಂದು.
ನಮಗೆ ಸ್ವಲ್ಪ
ಎಡಿಟರ್ ನೀವೇ.
ನಮಗೆ ಸಹ ಆಗ್ಬೇಕು.
ಓಕೆ ಓಕೆ, ಶೋರ್. ನೀವು ಯೂಟ್ಯೂಬಲ್ಲಿ ಹಾಕಿ ಪುನಃ ಅದನ್ನು ಇದು ಮಾಡ್ತೀರಂತ, ಪ್ರೂಫ್ ಆಗಿ
ಎಂತ
ಅವರಿಗೆ ಪ್ರಮೋಷನ್ ಮಾಡಿ
ಇಟ್ಕೋತೀರಂತ.
ಇಲ್ಲ ಇಲ್ಲ, ಪ್ರಮೋಷನ್ ಮಾಡುವ ನಿಮ್ಗೆ.
ವಿಡಿಯೋ ಎಡಿಟಿಂಗ್ ಇದ್ರೆಲ್ಲ.
ಇನ್ನು ಪೇಮೆಂಟ್ ಅವರು ವಿಡಿಯೋ ಎಡಿಟಿಂಗ್
ಅಲ್ಲ, ನಮ್ದು ನೀವು ಎಡಿಟಿಂಗ್ ಮಾಡಿ ನೆಕ್ಸ್ಟ್ ಫ್ಯೂಚರ್.
ಹ್ಮ್, ಮಾಡುವ ಮಾಡುವ.
ಹಾಂ, ಸತ್ಯ
ಹ್ಮ್ ಹ್ಮ್
ಪೇಮೆಂಟ್ ಕೊಡ್ತಾರೆ.
ಸತ್ಯ ಹೇಳು.
ನೋಡಿ ಹೇಳಿ ನೀವು ಮಾಡುವ.
ಹಾಂ, ಅಲ್ಲ ಪೇಮೆಂಟ್ ಕೊಡ್ತೇವೆ, ಮತ್ತೆ ಧರ್ಮಕ್ಕೆ ಎಂತ ಯಾರಾದರೂ ಮಾಡ್ತಾರೆ?
ಹ್ಮ್ ನೋಡಿ ಪೇಮೆಂಟ್ ಕೊಡ್ತೇವೆ, ಅಳ್ಬೇಡಿ ನೀವು.
ಯಾರು ಕಾಸ್ತಾರೆ ಮಾರ್ರೆ, ಅರೆ ನಾನು
ಮನಿ ಮ್ಯಾನ್.
ಎಂಕಲ ಮಲ್ತ ಕಡಪೊಡ್ನ ಈರೆ
ಅದನ ಹ್ಮ್ ಹ್ಮ್
ಅಂದು
ಕಲ್ತು ಕಡಪೊಡ್ದು ಎಡಿಟ್ ಮಲ್ತ ನೆಕ್
ಈರ್ನ ಆಫೀಸ್ ಓಲು ಅರ್ಧ ದನ ಪಡಂದ್
Engineer engineer civil engineer.
ಐನು ಪಾಡು ಹೊಡ್ಸಿದೆ ಯೂಟ್ಯೂಬ್
ಅವು ಪೂರ ಬೋರ್ಡ್ ಮಾರ ಬುಕ ಇರಗ ಜನ ಬರೋಚ ನಾನು ಇರಗ ಕಾಂಟ್ರಾಕ್ಟ್
ಅಂದ್
ಅವೇ ಬನ್ನಿ ಮಾಡು.
ಬರೋಚ ಇಲ್ಲಿ ಕಟ್ಟೋಚೀರಿ ಇಂಜಿನಿಯರ್ ಬರ
ಇಲ್ಲಿ ಕಟ್ಟಚ್ಚ.
ಕಾಂಡ್
ಸೋಮವಾರ ಹಿಡ್ದು ಶನಿವಾರ ಮುಟ್ಟ ಇಲ್ಲಿ ಕಟ್ಟುವೀರ ಈ ತರ ಎಂಗಡಿಗೆ ಬರ್ಬೇಕು.
ದೀತೆ ಮಾರ್ರೆ ಅತ್ತ ಮಾರ್ರೆ ನಿಕ್ಲೆ ಇಂಚಿನ
ಆಯ್ತು,
ಅಂದು ಪಂಡ್ಲೆ ಆಫೀಸ್ ಓಲಿಯೇ ಗೇರ್ ಕಟ್ಟಡ
ಆಫೀಸ್ ಗೇರ್ ಕಟ್ಟಿದೆ.
ಅವು
ಬಡ
ಅವು ಈರ್ನ ಆಫೀಸ್ ವರ್ಕ್ ಮನ್ಪುನ ಪಂಡೇರ ಅಕ್ಲು
ದಿಂಡ ಒರಿಪುಂಡ ಅವು ದೆಪ್ಪುಲ ಅವು ಎಡ್ಡೆ ಅವು ಒಂಜಿ ಅರ್ಥ ಅವು ಅವು
ಏ ಏತು ದೆತ್ತು ನೆನ್ಪುಂಡತ ಮಾರ.
ಮಂಜುನಾಥ ಅಕ್ಲ್ನ ಒಟ್ಟು
ಅವು ದೆಪ್ಪುಲ ಒಂಜಿ ಅವೇ
ಹಾ
ಬಾಯ್ಸ್.
ಹಾ ಮುಕ್ಕುಲ ಹಾಂ ಎಲೆಕ್ಟ್ರಿಷಿಯನ್
ಹಾ ಹಾ
ಇಂದು ಇಂದು ಪ್ಲೈನ್
ಇದು ನೋಡಿ ಆಫೀಸ್ ವರ್ಕ್ ಅಂತ.
ಇರ್ನ ಒಟ್ಟಿಗೆನಾ?
ಹಾ ಹೌದು.
ಹಾ, ಅವೇ ಪಂಡೇರತ್ತ. ಅಪ್ಪ ಚಳಿಗೆ ಏನಾದ್ರು ಉಂಟಾ ಅಣ್ಣ?
ನಿಕ್ಲಿ ದಾಯ್ತ ಪೂರ ದೇತೊಂಡರ ಬುಕ್ಕ ಎಲ್ಲ ಅರಡ ಪನ್ಲಿ ಮನೆ ಬುಕ್ಕ ಅರೆಗ್ಲ ಲಾಸ್ ಅಂಕ್ಲ ಲಾಸ್.
ನಿಕ್ಲೆ ಗೊತ್ತಿದೆಯಾ ಲೋಕಲ್ ಎಲ್ಲ ಇಲ್ಲೇ ಉಂಟಾಯ್ತಾ ಕವರ್
ಅದು ಚಿಕ್ಕದೊಂದು.
ಕಾಣ್ತಿದೆ ಸಾಕಲ್ಲ?
ಕೆತ್ತ
ಹಾ. ತುಂಬಾ ಚಳಿ ಆಗ್ತಾ ಇದೆ, ಅದಾದ್ರೆ ಸ್ವಲ್ಪ ನೆಂದಿದ್ ನಾವು ಹಾಗಾಗಿ ಅಲ್ಲ.
ಸ್ವಲ್ಪ ಅಲ್ಲ, ಸರಿ ಜಂಡಿ ಆಗಿದೆ. ನಾವು ಇಳಿದಿದ್ದು ರಪ್ಪ ಇಳಿಸಿದ ಅದಕ್ಕೆ
ಮೂರು ಬರ್ತಾನೆ.
ಹ್ಮ್
ಎಲ್ಲಾರು ನಿಂತು ಕೋಟ್ ಹಾಕುವ ಬಂದ ಜೋರು ಜೋರಾಯ್ತು ಮಳೆ.
ನಾನು ಇದು ಉಂಡೆ ಎಷ್ಟು?
ನಾವು ಅಲ್ಲೇ ಹಾಕಿದ್ದು,
ಎರಡ ಹತ್ತು ತುಂಡನ ಐದು ತುಂಡನ
ನಾವು ಒದ್ದೇನೆ ಆಗ್ಲಿಲ್ಲ ನೋಡಿ.
ಅಲ್ಲಿ ಜಾರ್ದ ಬೂರ್ನಂತ ಗಾಡಿ
ಫ್ರೆಶ್.
ಏನ ಓಲು
ಅಣ್ಣ.
ಹತ್ತು ರೂಪಾಯಿ ಉಂಡೆ ಆಯ್ತಾ?
ಇವರು
ಪೋಯಿನ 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 ಜಾರ್ದ ಬೂರ್ನಾನೆ.
ಎಮ್ಮೆ ಬೂರ್ನಾತ ಅಲ್ಲಿ ಎಂಬ ಬೈಕ್ ಅಂತ ಬಲ್ತಾತನ ಜಕ್ಕ ಅಲ್ಲಿ ಜಪಾನ ಲಾಸ್ಟ್
ಇವರು ಚಂಡಿ ಅಂತ ಹೇಳಿ ಶೂವೇ ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದಾರೆ.
ಅಂದ ಮಲ್ಲ ಸರ್ಚಡ
ಚಂಡಿ
ಅತ್ತ ಲಾಸ್ಟ್ ಡೌನ್ ಇಂಚಿಲ್
ಹ್ಮ್
ಪೋಯಿನ ಪೋಯಿನ ಬೂರ್ನಾನೆ.
ಅವು ಮಲ್ಲೆಡಪ್ಪ ನಾವು
ಯಾರು ನೀವಾ ಬಿದ್ದದ?
ಪೋಯ್ನ ಪೋಯ್ನ ಬೂರಿ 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 ವಂಡಿ ನಾನು
ಮತ್ತೆ ನೀರು
ಉಂಡೆ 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 ಉಂಡೆ
ಬೈಕ್ ಒಂಥರ ಬಾರು ಅತ್ತೆ
ಅದೊಂದು ಇದು ಹೇಳ್ಬೇಕಿತ್ತು ಡೈಲಾಗ್, ಬೂರಿಯರ್ಗೆ ಬೂರಿಯರ್ಗೆ.
ವಿಡಿಯೋ ಮಲ್ಪರೆ ವಿಡಿಯೋ ಮಲ್ಪರೆ ಬಿಡ್ಸುತ್ತೆ ಎಂಕು ತಲೆ ಜಾಡ ಮುನ್ನ ಗಾಡಿ ಬಿಟ್ಟು ಬಿಡುಪೆ
ದಾದಾವು ಸ್ವೀಟಾ
ಚೂರ್ ಸ್ಪೀಡ್.
ಸೀದಾ ಪಡಂಚು ಬೊಕ್ಕ ಎಲ್ಲದೆಲ್ಲ
ಮತ್ತೆ ಮೈಸೂರು ಪಾಕ್ ಉಂಟು ತಿನ್ಪಾರ.
ಎಗ್ ಬಿಡ್ರ ಹ್ಮ್ ನಮ್ಮನ
ಇಲ್ಲ ಅದು ನೀರನ್ನು ಒಂದು
ಅದು ಸಮಸ್ಯೆ ಉಂಟು.
ಒಂದು ಒಂದು ದಿನ ಬನ್ನಿ.
ಎಂತಂತ ಗೊತ್ತಿಲ್ಲ, ಅವ್ರು ಸ್ವಲ್ಪ ಸ್ವೀಟ್ ಇದೆ ಅಂದ್ರೆ.
ಹಾಂ, ನಮಗೆ ಶ್ರವಣ ಹೇಳಿದ್ದು ಇವು ಇಂಜಿನಿಯರ್ ಅಂತ.
ಯಾರು ನೋಡಿ ನೋಡಿ ನನ್ನನ್ನು ಹಾ ಸಿವಿಲ್ ಇಂಜಿನಿಯರಿಂಗ್ ಲೆವೆಲ್ ಹೋಗ್ಬಿಟ್ಟೆ ನೋಡಿ. ವರುಣ್ರೆ ಅಲ್ಲೆಲ್ಲಿ ಕರಿತಾ ಇರ್ತಾರೆ, ಎಂತ ಮಾಡುದು, ಹೋಗುದಿಲ್ಲ.
ಆ ಮ್ಯಾಗಿ ಮ್ಯಾಗಿ ನಮ್ಮ
ಆ ರೀತಿ ಅಂತೆ ಆ ಅದೇ ಆ ರೀತಿ ತೀರ್ಥ ಮಾಡಿದೆ ಇಲ್ಲ ಬೊಬ್ಬೆ ಹುಚ್ಚೆ ಮೇಲೆ ಬರ್ತುಂಡು ತೀರ್ಥ ಬೋರದುಂಟು
ಆಯ್ತಲ್ಲ ಅಂತಲ್ಲೇ ಸುರುಕು ಮ್ಯಾಗಿ ಅಂತ
ಮ್ಯಾಗಿ ಆಗಾಯ ಮ್ಯಾಗಿ ಆಗಾಯ.
ಮ್ಯಾಗಿ ಮ್ಯಾಗಿ ಮೀನ್ ಬಡಾಪ್ ಈಗ ಬ್ಲಾಗ್ ಬುಕ್ ಮೇನ್ ಬಡವು
ಮೇನ್ ಬಡವು.
ಬಡವು ಬಂಜಿಗು ಅಂಡನೆ ವ್ಲಾಗ್ ಮಲ್ಪರಪ್ನ.
ಅವ್ರು ಬೆಳಿಗ್ಗೆದ ಸ್ಟಾರ್ಟ್ ಮಾಡಿದಾರೆ ಹಸು ಹಸು ಆಯ್ತಾ.
ಒಂದು ಬಡಾಪ್
ಐಕ್ ಬೂರ್ಣ ದಾಲ ನಾಟ ಅಂದವು
ಜೀವ ಮಲ್ಲಪ್ಪ.
ಜೀವ ಮಲ್ಲ.
ಅಣ್ಣದ.
ಹೊರಡ್ತಾ ಇದ್ದೇವೆ. ಟೈಮ್ ಎಷ್ಟಾಯಿತು? ಏಳು ಇಪ್ಪತ್ತಾಯಿತು. ಆಯಿತು. ಇಲ್ಲಿ ಮ್ಯಾಗಿ, ಬನ್ನ, ಕಾಫಿ. ತುಂಬ ಚಳಿ ಉಂಟು.
ಚಳಿ ಆಪುಂಡು ಮಾರ್ರೆ, ನರಮನೆ.
ರಾತ್ರಿ ಏಳುವರೆ ಆಗ್ತಾ ಬಂತು. ಬಿಸಿಲೆ ಘಾಟ್ ಇಳಿತಾ ಇದ್ದೇವೆ. ರಾತ್ರಿ ಹೇಗೆ ಕಾಣ್ತದೆ ಗೊತ್ತಿಲ್ಲ ಗೋಪುರದಲ್ಲಿ. ಫ್ರಂಟಲ್ಲಿ ವರುಣ್ ಹೋಗ್ತಾ ಇದ್ದಾನೆ, ವರುಣ್ನ ಹಿಂದೆ ನಾನಿದ್ದೇನೆ, ನನ್ನ ಹಿಂದೆ ಬೇರೆ ಬೇರೆ ಬೈಕರ್ಸ್ ಇದ್ದಾರೆ. ನಾನು ರೈನ್ಕೋಟ್ ಹಾಕಿದ್ದು ತೆಗಿಲಿಲ್ಲ, ಯಾಕಂತೇಳಿದರೆ ಪಕ್ಕನೆ ಪುನಃ ಮಳೆ ಬಂದರೆ ಚೇಂಜ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಈಗ ಸ್ವಲ್ಪ ಚಳಿಗೆ ಸಹ ಆಯಿತು ಅಂತ ಅನಿಸ್ತಾ ಉಂಟು. ಸಣ್ಣ ಸಣ್ಣ ಅಂಗಡಿಗಳು ಉಂಟು ಇಲ್ಲಿ. ಸುಬ್ರಹ್ಮಣ್ಯಕ್ಕೆ ಮೂವತ್ತು ಕಿಲೋಮೀಟ್ರ್ ಉಂಟು ಇನ್ನು. ನಮಗೆ ಸುಬ್ರಹ್ಮಣ್ಯ ಹೋಗಬೇಕಂತ ಇಲ್ಲ, ಒಂದು ಐದಾರು ಕಿಲೋಮೀಟ್ರ್ ಹಿಂದೆ. ಫುಲ್ ಮಿಸ್ಟ್ ಇನ್ನೊಂದು ಎಂಟು ಕಿಲೋಮೀಟ್ರ್ ಉಂಟು. ಗೋಪುರದಲ್ಲಿ ಹೇಗೆ ಕಾಣ್ತದೆ ಗೊತ್ತಿಲ್ಲ. ನಾನು ನನ್ನ ಎಲ್ಲೋ ಲೈಟ್ ಆನ್ ಮಾಡಿದ್ದೇನೆ, fog lamp. Full mist cover ಆಗಿದೆ. ಇಲ್ಲಿ ಅಂತ ಹೇಳಿದರೆ ಒಳ್ಳೆ ಮಳೆ ಇತ್ತು, ಹಾಗಾಗಿ ಮಿಸ್ಟ್ ಕವರ್ ಆಗಿದೆ. ಅಂದರೆ ಮಳೆ ಬಂದು ಹೋಗೋದು ಹಾಗೆ, ಈಗ ಇಲ್ಲ. ನಾವೇ ಈಗ ಫಸ್ಟ್ ಇದ್ದೇವೆ, ಎಲ್ಲ ಹಿಂದುಗಡೆಯಿಂದ ಬರ್ತಿದ್ದಾರೆ. ಒಂದು ಕಡೆ ನಿಂತೆವು. ಅಲ್ಲ ರೀ ಶ್ರವಣ್ರೆ, ಎಳ್ದದಲ್ಲ ಗಾಡಿ ನಂದು. ಓ ಇಲ್ಲಿ ನೀವು ಹಿಂದೆ ಯಾರಿದ್ದದ್ದು? ನೀವಾ? ಯಾರಿದ್ದದ್ದು ನೀವಾ? ನೋಡಿದ್ರ ಅಲ್ಲಿ? ಸಡನ್ ಹೋಗ್ತಾ ಇದ್ದೇನೆ, ಸಡನ್ ಹೀಗಾದದ್ದು ಗಾಡಿ.
ಅದೇ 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 ನಮ್ಮದು ಸಹ ಆಗಿದೆ, ಎಲ್ರದ್ದು ಸಹ ಆಗಿದೆ.
ಅಲ್ಲ ಹೌದಾ, ವಿಷಯ ಹೌದಾ ಅದು?
ಹೌದೌದು,
ನಾನು ಹೇಳಿದೆ ಎಂಥ ರೋಡ್ ಸರಿ ಉಂಟು.
ರೋಡ್ ಸೈಡ್ ಅದು ಎಂತ ಗೊತ್ತಾ, ಬೈಗೆ ಕಾಣುದಿಲ್ಲ.
ಹಾಂ ಹಾಂ ಎಳ್ದಾಗೆ ಆಯಿತು ಗಾಡಿ. ಹಾಂ, ನೀವು ನೋಡಿದ್ರಾ? ಹಿಂದೆ ಯಾರು ನೀವಿದ್ದದ? ಗಾಡಿ ಒಮ್ಮೆಲೆ ಎಳ್ದಾಗೆ ಆದದ್ದು ಆ ಸೈಡು.
ಅದೇ ಆ ಮಂಡ್ಯ ತೆರಿಗೆ.
ಹೌದಾ?
ಹಾಂ ಹಾಂ ಈಗ ಇದು ಈಗ ನನಗೆ ಭಾರಿ ಆಶ್ಚರ್ಯ ಆಯಿತು.
ಈಗ
ರೋಡು ಕರೆಕ್ಟ್ ಉಂಟು, ಎಂಥ ಸಹ ಇದಿಲ್ಲ ಯಾವುದು. ಭಯಂಕರ ಮಾರ್ರೆ.
ನೆಗೆಟಿವ್ ಎನರ್ಜಿ
ಹಾಂ, ನೆಗೆಟಿವ್ನೇ ನೋಡಿ. ಗಂಟೆ ಎಂಟು ಕಾಲ ಆಯಿತು. ಇದು ಬೈಕ್ ಸ್ವಲ್ಪ ಹೀಟ್ ಆಗ್ತಾ ಉಂಟು. ಹೆಂಗೆ ಈತ ನಟ ಫೀಲ್ ಆಯ್ತು ಇನ್ನು ಫಸ್ಟ್ ಟೈಮ್ ಅಂಚ ಏನು.
ಅವು ಅಂಚನೆ
ಹಾಂ, ದೇದ ಉಂಟು ಪರಿಯರು ಉಂಡ ನೆಗೆಟಿವ್ ಎನರ್ಜಿ ಇಪ್ಪುಂಡು ಉಂಡ ಇಜ್ಜ ಒಂಜೇ ಆನ್ಸರ್ ಬಣ್ಣೋಡು
ಎನರ್ಜಿ ಇತ್ತಿ ಪೆಟ್ಟಿಗೆ ನೆಗೆಟಿವ್ ಎನರ್ಜಿ ಇಪ್ಪುಡು.
ಅಂಚ ಉಂಡ ಇಜ್ಜ ಉಂಡು. ಹಾಂ,
ನೆಟ್ ಇಂಜಿನ್ ಸೀಜ್
ಇದು ಗಾಡಿ ಹೀಟ್ ಆಗ್ತದೆ ಆಗ್ಲಿಕ್ಕೊಂದು ಸಣ್ಣ ಇದು ಎಂತ ಆಯಿಲ್ ಸೀಲ, ವಾಟರ್ ಸೀಲ ಯಾವುದದು?
ಅದು ಪಾರ್ಟ್ಸ್ ಪಾರ್ಟ್ಸ್ ಇಲ್ಲ ಗಾಡಿದು.
Pump oil seal.
Water pump oil seal ಇದಾಗಿದೆ, ಅದು ಸಿಗ್ತಾ ಇಲ್ಲ ಅಂತೆ, ಬರಬೇಕಷ್ಟೇ. ಇರೋದೊಂದು ನೂರು ರೂಪಾಯಿದು ವಿಷಯ, ಆದರೆ ಹೀಟ್ ಆಗ್ತದೆ ಗಾಡಿ.
ಏ ಇವರು ಪ್ರೆಗ್ನೆಂಟ್.
ಮತ್ತೊಂದು ಶ್ರವಣ್ರ ಶ್ರವಣ್ರ ಒಂದು ಧೈರ್ಯಕ್ಕೆ ಮೆಚ್ಚಬೇಕು. ಅದು ಫ್ಲ್ಯಾಟ್ ಟೈರ್ ನೋಡಿ, ಎಂತ ಇಲ್ಲ, ನೂಲು ಕಾಣ್ತಾ ಉಂಟು. ಇದರಲ್ಲಿ ಅವರು ಕಾಗಿನೆಲೆಯಲ್ಲಿ ಇದು ಸಹ ಹಾಗೆ, ಇಬ್ಬರು ಅಣ್ಣ ತಮ್ಮಂದಿರು, ಇಬ್ಬರು ಅಣ್ಣ ತಮ್ಮಂದಿರು. ಇದು ಈ ಬೈಕಲ್ಲ ನಿಮ್ಮದು?
ಹಾ, ಅದು ನನ್ನದು.
ಹಾಂ, ಅವ್ರದ್ದು ಅವ್ರದ್ದು ಸಹ ಹಾಗೆ ಆಗಿದೆ ಅಲ್ಲ.
ಅವರಾದ್ರೆ ಕಾಸಿನವರು ಸರ್.
ಅಲ್ಲ ಇವ್ರು ನೋಡಿ, ಇವರು ಪ್ರೆಗ್ನೆಂಟ್.
ಹಾಂ ಹಾಂ, ಇವ್ರು ನೋಡಿ, ಇವರು ಎಷ್ಟು ತಿಂಗಳು? ನಾಲ್ಕು ತಿಂಗಳು. ಹಾಂ, ಬ್ಯಾಗ. ಹಾಂ ಹಾಂ,
ಆರಾಡ ಬಂದಿನಲ್ಲ.
ಗಂಟೆ ನೋಡಿ ಎಂಟು ಇಪ್ಪತ್ತಾಯಿತು. ನಮ್ಮ ರೈಡರ್ಸ್ನವರ ಕತೆ ಇದೆ, ಇದು ಹೀಟ್ ಆಯಿತು, ನೋಡಿದ್ರಿಂದ ಆಯಿತು, ನೀರು ಹಾಕಿದ್ರು ಅದಕ್ಕೆ. ಇನ್ನು ಬ್ರಾಹ್ಮರಿ ನೆಸ್ಟಿಗೆ ಆಯಿತಾ? ಬ್ರಾಹ್ಮರಿ ನೆಸ್ಟ್ ಆ್ಯಕ್ಚುಲಿ ಬೆಳಿಗ್ಗೆ ಎಲ್ಲಿ ಬರೋದು ಅಂತ ಹೇಳಿತ್ತು, ಒಳ್ಳೆ ಲೊಕೇಶನ್ ಇತ್ತು, ಇಲ್ಲಿ ಬರ್ಬೋದಿತ್ತು. ಎಲ್ಲ ಆಚೀಚೆ ಹೋದರು, ಈಗ ಬಂದಿದ್ದೇವೆ. ಹಾಂ, ಮೊನ್ನೆಗೆ ಎಂತ ಆಯಿತು? ಗಾಡಿ ಎಳ್ದಾಗ ಆಯಿತಾ? ಹಾಂ
ನಂಗೆ ಅವನಿಗೆ ಗೊತ್ತಾಯ್ತು ನಮಗೆ.
ಹಾಂ, ನಾವು ನಮ್ಮದಾದದ್ದು ಗೊತ್ತಾಯ್ತಾ? ಹಾಂ, ಕಂಪ್ಲೀಟ್ ಹೀಗೆ ಆಗಿದೆ, ಹೀಗೆ. ಹಾಂ, ಎಳ್ದು ತೆಗೆದು ಬಿಸಾಡಿದ ಹಾಗೆ. ಮಾರ್ದಾಳದ ಹತ್ರ ಒಂದು ಸ್ಟಾಪ್ ಕೊಟ್ಟೆವು. ವರುಣ್ರ ಗಾಡಿ ಆಗಾಗ ಹೀಟ್ ಆಗ್ತದೆ, ಆರಾಮ್ಸೆ ಹೋಗೋದು. ಇದು ವೈಸರ್ ಕ್ಲೋಸ್ ಮಾಡು, ಅದು ಕಣ್ಣಿಗೆ ಪಾಂತ ಇಲ್ಲ.
ಇವರಿಬ್ರು ಹೊರಟು
ಹೊರಟದಾ? Thank you,
ಈ ಕಡೆಯಿಂದ ಹೋಗ್ತಾರೆ,
ಸಿಗುವ, ಬಾಯ್.
bye bye bye.
ಅದೇನು ತೊಂದರೆ.
Time ಒಂಬತ್ತು ಮುಕ್ಕಾಲಾಯಿತು. ಕೊಕ್ಕಡ ಜಂಕ್ಷನ್ ತಲುಪಿದ್ದೇವೆ. ನಾನು ಮತ್ತು ಶೈನಿ ಸ್ವಲ್ಪ ಎದುರಲ್ಲಿ ಇದ್ದೇವೆ, ಯಾಕಂತೇಳಿದರೆ ಅವರು ಸಹ ಇದ್ದಾರೆ ಹಿಂದುಗಡೆ, ಸ್ವಲ್ಪ ಹಿಂದುಗಡೆ ಇದ್ದಾರೆ. ನಾವು ಕೂಡಲೇ ಹೊರಟೆವು, ಅಂದರೆ ಮಾರ್ದಾಳದಿಂದ. ಅವರು ಒಂದು ಕಡೆ ನಿಂತರೆ ಒಂದು ಹತ್ತು ನಿಮಿಷ ಎಲ್ಲ ಕೋಟ್ ಹಾಕಲಿಕ್ಕೆ ತೆಗಿಲಿಕ್ಕೆಲ್ಲ ಇರ್ತದೆ. ನಾವು ಮೆಲ್ಲನೆ ಹೋಗ್ತೇವೆ, ನೀವು ಬನ್ನಿ ಅಂತೇಳಿ ಮುಂದೆ ಬರ್ತಾ ಬಂದಿದ್ದೇವೆ, ಹೋಗ್ತಾ ಇದ್ದೇವೆ. ಈಗ ಈಗ ಒಂದು ಶ್
ಕಾಣುದೇ ಇಲ್ಲ.
ಅಡ್ರೆಸ್ ಇಲ್ಲ.
ಹೌದು, ಅದಕ್ಕೆಲ್ಲ ನಾನು ಹಾಗೆ ಹೇಳಿದ್ದು, ನಾನು ಅರ್ಜೆಂಟ್ ಮಾಡಿದೆ ಯಾಕೆ. ಇಲ್ಲೊಂದು ಶಾರ್ಟ್ಕಟ್ ಉಂಟು ಸೌತಡ್ಕ ಆಗಿ, ಹಾಗೆ ಹೋಗುವ ಅಂತೇಳಿ ಪ್ಲ್ಯಾನ್ ನಮ್ಮದು. ಎಲ್ಲಿ ಹೋಯ್ತು ದ್ವಾರ ಸೌತಡ್ಕದ್ದು? ಇದೆಲ್ಲ ಹೋಗುವ.
ಏನಾ?
ಹಾಂ, ಮಹಾಗಣಪತಿಯನ್ನು ದೂರದಿಂದ ಒಂದು ಸ್ಮರಿಸುತ್ತಾ ಹೋಗುವ. ಶ್ರೀ ಕ್ಷೇತ್ರ ಸೌತಡ್ಕ ಮಹಾಗಣಪತಿ. ಇದು ನಮಗೆ ತುಂಬ ಹತ್ತಿರದ ದಾರಿ, ಒಂದು ಐದಾರು ಕಿಲೋಮೀಟರ್ ಸೇವ್ ಆಗ್ತದೆ. ಮಹಾಗಣಪತಿಗೆ ಒಂದು ಪ್ರಾರ್ಥಿಸುತ್ತಾ ನಿರ್ವಿಘ್ನವಾಗಿ ನಾವು ಹೋಗಿ ಬಂದೆವು. ನಿಮ್ಮನ್ನು ದೂರದಿಂದ ಆದರೂ ನೋಡುವ ಒಂದು ಭಾಗ್ಯ ನಮಗೆ. ಹೊರಡುವಲ್ಲ.
ಆ ಇಲ್ಲಿ
ಹ್ಞೂ ನೋಡಿ, ರಾತ್ರಿ ಒಬ್ಬರು ಸಹ ಇಲ್ಲ.
ಅಲ್ಲ, ಎಂದು ಹೂವು ಎಲ್ಲ ಕಾಣ್ತಾ ಇಲ್ಲ
ಹಾಂ, ಹೂವದೆಲ್ಲ ಅದನ್ನು ತೆಗಿತಾರ ಅಂತೇಳಿ.
ಅಲ್ವಾ?
ಹ್ಞೂ ಹೊರಡುವ. ತುಂಬ ಖುಷಿ ಆಯಿತು. ಇಲ್ಲಿಂದ ಸ್ವಲ್ಪ ಕಾಣ್ಬೋದು ದೇವರು, ಹತ್ತಿರದಿಂದ ನೋಡುವ. ಇಲ್ಲಿಂದ ಕಾಣ್ತದೆ, ಯಾರು ಇಲ್ಲ, ದೇವರು ಮತ್ತು ನಾವು ಮಾತ್ರ. ಕೈ ಮುಗಿತೀಯ ಹೋಗಿ?
The next day.
ನಿನ್ನೆ ರಾತ್ರಿ ಬರುವಾಗ ತುಂಬ ತಡ ಆಯಿತು, ಹಾಗಾಗಿ ಎಂಡಿಂಗ್ ಹೇಳಲಿಕ್ಕೆ ಆಗಲಿಲ್ಲ ನಮಗೆ. ಕಾಗಿನಹಾರದಿಂದ ನಾವು ಎಕ್ಸ್ಟ್ರೀಮ್ ಆಫ್ ರೋಡ್, ಅದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ನೀವು ಅಲ್ಲಿ ಹೋಗಿಯೇ ಫೀಲ್ ಮಾಡಬೇಕು. ಅದೇ ರೀತಿ ಬರುವಾಗ ನಾವು ಬಿಸಿಲೆ ಘಾಟಲ್ಲಿ ಒಂದು ಎಳ್ದಾಗೆ ಆಯಿತು. ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ನಿಲ್ಲಿಸಿದ್ದೆ. ಅದು ನನಗೆ ಒಬ್ಬನಿಗಲ್ಲ, ಮೋಹಿತಿಗೆ ಮತ್ತು ವರುಣಿಗೆ ಮತ್ತು ನನಗೆ ಮೂರು ಜನಕ್ಕೆ ಆಗಿದೆ. ನಾನು ಮುಂಚೆ ಅದೆಲ್ಲ ತುಂಬ ಕಥೆಗಳೆಲ್ಲ ಕೇಳ್ತಿದ್ದೆ, ಘಾಟಿಯಲ್ಲಿ ಹಿಂದೆ ಬಂದು ಕೂತ್ಕೊಳ್ತದೆ, ಎಂಥದ ಒಂದು ನೆಗೆಟಿವ್ ಎನರ್ಜಿ ಇರ್ತದೆ, ತುಂಬ ಜನ ಹೇಳ್ತಿದ್ರು ಜಾಗ್ರತೆ ಅಂತೇಳಿ. ನನಗೆ ಲೈಫಲ್ಲಿ ಈಗ ಹೇಳುವಾಗ ನನ್ನ ರೋಮ ಎಲ್ಲ ನೋಡಿ ಫುಲ್ಲು ಇದಾಗಿದೆ, ರೋಮಾಂಚನ ಆಗಿದೆ ಅಂತ ಹೇಳಿದ್ರೆ ಒಂಥರ ಒಳಗಿಂದ ಹೆದರಿಕೆ ಅಂತ ಹೇಳ್ತಾರಲ್ಲ ಹಾಗೆ. ಬೈಕ್ ಸಡನ್ ಹೋಗ್ತಾ ಇದ್ದೇವೆ, ಕರೆಕ್ಟ್ ಸ್ಟ್ರೈಟ್ ರೋಡು, ಶೈನಿ ಹಿಂದೆ ಇದ್ಲು ನಂದು, ಸಡನ್ ಹೀಗೆ ಆಯಿತು ಎಳ್ದ ಹಾಗೆ. ಸ್ಟ್ರೈಟ್ ರೋಡಲ್ಲಿ ಏನಪ್ಪ ಇದು ಎಳಿತಾ ಉಂಟು ಅಂತೇಳಿ ನಾನೇನು ಅಂದರೆ ಟಯರ್ಡ್ ಆಗಿರ್ಬೋದು, ಬೆಳಿಗ್ಗೆ ಹೋದದ್ದು ರಾತ್ರಿ ಆಗಿದೆಲ್ಲ, ನಾವು ಮನೆಗೆ ಬರುವಾಗ ಹತ್ತು ಮುಕ್ಕಾಲಾಗಿದೆ ರಾತ್ರಿ. ಬೈಕ್ ಇಳ್ದಾಗೆ ಆಯಿತು, ನಿಲ್ಲಿಸಿ ನಾನಲ್ಲಿ ಗೋಪುರವನ್ನ ಇರಲಿಲ್ಲ, ಇದ್ರೆ ಸಹ ಕಾಣ್ತಿರ್ಲಿಲ್ಲ ಏನು ಸಹ. ಮೋಹಿತಿಗೆ ಕೇಳಿದೆ, ಅವ ಸಹ ಹೇಳಿದ ನನಗೆ ಸಹ ಅದೇ ರೀತಿ ಆಯಿತು, ಮತ್ತೆ ವರುಣ್ ಸಹ ಹೇಳಿದ. ಹಾಗಾಗಿ ತುಂಬ ಕೇರ್ಫುಲ್ ಆಗಿ ಒಬ್ಬೊಬ್ಬರು ಬರಬೇಡಿ ನಮ್ಮ ಇದರಲ್ಲಿ ಬಿಸಿಲೆ ಘಾಟಲ್ಲಿ ಎಲ್ಲ ಗ್ರೂಪಲ್ಲಿ ಬನ್ನಿ ಅಂತ ಹೇಳ್ತೇನೆ. ಇದು ನಿಮಗೆ ಸಹ ಏನಾದರೂ ಅನುಭವ ಆಗಿದ್ದರೆ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಮಾಡಿ. ಹೀಗೆ ಹೇಳ್ತಾ ಇವತ್ತಿನ ಈ ನಮ್ಮ ಒಂದು ಸೂಪರ್ ಜರ್ನಿಯನ್ನು ಮುಗಿಸ್ತಿದ್ದೇವೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಬರ್ತೇವೆ.
ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಿದ್ದೇವೆ. ಬಾಯ್.